ಸ್ಟಾರ್ ಮಾಡ್ತಾರೆ ಸ್ಟಾರ್ ಸಿನಿಮಾ ಚೆನ್ನಾಗಿದ್ರೆ ಅವರೇ ಸ್ಟಾರು ಓಕೆ ಒನ್ ಥಿಂಗ್ ಸೆಕೆಂಡ್ ಥಿಂಗ್ ಆಫ್ಕೋರ್ಸ್ ಟು ಬಿ ವೆರಿ ಹಾನೆಸ್ಟ್ ಕ್ವಾಲಿಟಿಗೋಸ್ಕರ ಇವಾಗ ನೋಡ್ತಾ ಇದ್ದೀವಿ ಇವಾಗ ವಿ ಆರ್ ಟೇಕಿಂಗ್ ಟೈಮ್ ಬಿಕಾಸ್ ಆಫ್ ಕ್ವಾಲಿಟಿ ಆ್ಯಂಡ್ ಆಲ್ಸೋ ಕಂಟೆಂಟ್ ಚೆನ್ನಾಗಿದ್ರೇ ಎಲ್ರು ಒಂಚೂರು ಏಯ್ ಒಂದು ಸೆಕೆಂಡ್ ಯೋಚನೆ ಮಾಡಿ ಮಾಡೋಣ ಅನ್ನೋ ಒಂದು ಪಾಸ್ ತೊಗೊಂಡಿರೋದು ಯಾಕೆ ಅಂದರೆ ಬಿಕಾಸ್ ಆಫ್ ಕಾಂಪಿಟೇಷನ್ ಕಂಟೆಂಟ್ ಇಷ್ಟ ಆಗಬೇಕು ಅನ್ನೋದಕ್ಕೆ ನಾವುಗಳೂ ಒಂಚೂರು ಜಾಸ್ತಿ ಕತೆಗಳು ಕೇಳ್ತಾ ಇರೋದು ಸುಮ್ಮನೆ ಆಗಿ ಏನೇನೋ ಮಾಡಿದ್ರೆ ನೋಡೋಣ ನಮಗೆ ಕಿತ್ತೋದ್ ಸಿನ್ಮಾ ಮಾಡೋಣ ಅಂತ ನೀವುಗಳಿಗೆ ಕೇಳ್ತೀರಾ ಅಂಡ್ ಆಲ್ಸೋ ಇವಾಗ ಪ್ಯಾರಿ ಡೇ ಅಂದಾಗ ನಮ್ಮ ಕಡೆಯಿಂದ ಬೇರೆಯವ್ರು ಹೋಗ್ತಾ ಇದೆ ಅಂದರೆ ಇಟ್ ಶುಡ್ ಬಿ ಅ ಯೂನಿವರ್ಸಲ್ ಥಾಟ್ ನಮ್ಮದು ಇವಾಗ ನಮ್ದು ಮಾತ್ರ ಮಾಡಂಗಿದ್ರೆ ದಟ್ ಇಸ್ ಡಿಫ್ರೆಂಟ್ ಜಾಬ್ ನಾವು ಬೇರೆಯವ್ರನ್ನ ಒಪ್ಪಿಸ್ಬೇಕು ಅಂದರೆ ಇಟ್ ಶುಡ್ ಬಿ ಅ ಯೂನಿವರ್ಸಲ್ ಥಿಂಗ್ ಸೊ ಇದಕ್ಕೆಲ್ಲ ಒಂಚೂರು ಟೈಮ್ ಆಗ್ತಾ ಇದೆ ಆ್ಯಂಡ್ ಆನೆಸ್ಟ್ಲಿ ಎಸ್ ಜಾಸ್ತಿ ಸಿನ್ಮಾಸ್ ಮಾಡಬೇಕು ನೀವು ಹೇಳೋದ್ರಲ್ಲಿ ಮೇಡಮ್ ಮಾಡೋರ್ ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್ ಸಾರಿ ಫಾರ್ ಎಸ್ ಮೇಡಮ್ ಯಾರು ಮಾತಾಡ್ತಾರೆ ಯಾರು ಮಾತಾಡ್ತಾರೆ ಅವ್ರು ಯಾರು ಮಾಡಲ್ಲ ಮೇಡಮ್ ದಯವಿಟ್ಟು ತತ್ರಿಕೆ ಬಿಡಿ ಇದನ್ನ ಮೆನ್ಷನ್ ಇತ್ತು ಎಲ್ಲರಿಗೂ ಅಷ್ಟೇ ರಿಕ್ವೆಸ್ಟ್ ಏನ್ ಗೊತ್ತಾ ಯಾರ್ಯಾರು ಮಾತಾಡ್ತೀವಿ ನಾವೇನೋ ಹಂಗೆ ಹಂಗೆ ಅಂತ ಯಾರು ಮಾಡಲ್ಲ ಅರ್ಜುನ್ ಅವ್ರಿಗೆ